ವೇದಶಾಸ್ತ್ರ ಸಯುಕ್ತಿ ಗ್ರಂಥಗಳೋದಿ ಕೇಳ್ದವನಲ್ಲ ಸಂತತ ಸಾಧುಗಳ ಸಹವಾಸ ಸಲ್ಲಾಪಗಳು ಮೊದಲಿಲ್ಲ. ಮೋದ ತೀರ್ಥಾರ್ಯರ ಮತಾನುಗರಾದವರ ಕರುಣದಲ್ಲಿ ಪೇಳ್ದೆರ ಮಾಧವ ಜಗನ್ನಾಥ ವಿಠಲ ತಿಳಿಸಿದಿದರೊಳಗೆ.
ತವ ಕಥಾಮೃತಂ ತಪ್ತಜೀವನಂ ಕವಿಭಿರೀಡಿತಂ ಕಲ್ಮಶಾಪಹಂ ಶ್ರವಣಮಂಗಳಂ ಶ್ರೀಮದಾತತಂ ಭುವಿ ಗೃಣಂತಿ ಯೇ ಭೂರಿದಾ ಜನ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ದತ್ತ ಸ್ವಾತಂತ್ರ್ಯ ಸಂಧಿ ಪದ್ಯ 37. ವೇದಶಾಸ್ತ್ರ ಸಯುಕ್ತಿ ಗ್ರಂಥಗಳು ಓದಿ ಕೇಳ್ದವನಲ್ಲ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಮದಾನಂದ ತೀರ್ಥ ಭಗವತ್ಪಾದರ ಅವತಾರಾನುಗ್ರಹರಾದ ಜ್ಞಾನಿಗಳ ಕೃಪಾಬಲದಿಂದ ಈ ಗ್ರಂಥವನ್ನು ರಚಿಸಿದ್ದೆಂದು ಹೇಳುತ್ತಾರೆ. ಅಪರೋಕ್ಷ ಜ್ಞಾನಿಗಳಾದ ಶ್ರೀ ಜಗನ್ನಾಥದಾಸರು ಅದ್ವಿತೀಯ ಪಂಡಿತರು, ಚತುಶಾಸ್ತ್ರ ವಿದ್ವಾಂಸರು. ಆದರೂ ಕೂಡ ಸ್ವಾಹಾಕಾರ ಖಂಡನಾರ್ಥವಾಗಿ ತಮ್ಮ ನೈತ್ಯಾನುಸಂಧಾನ ಪೂರ್ವಕವಾದ ಭಾವನೆಯನ್ನಿಲ್ಲಿ ಮೂಡಿಸಿದ್ದಾರೆ. ಅಪೌರುಷೇಯವಾದ ವೇದರಾಶಿಗಳು, ಸ್ಮೃತಿ ಘಟಕವಾದ ಬ್ರಹ್ಮಸೂತ್ರ, ಶ್ರೀಮದ್ಭಾಗವತಾದಿ ಪುರಾಣ ಗ್ರಂಥಗಳು, ರಾಮಾಯಣ, ಶ್ರೀಮನ್ಮಹಾಭಾರತ ಇತ್ಯಾದಿ ಇತಿಹಾಸ ಗ್ರಂಥಗಳು, ಶ್ರೀಮದಾನಂದ ತೀರ್ಥ ಭಗವತ್ಪಾದರಿಂದ ವಿರಚಿತ ಸರ್ವಮೂಲ ಗ್ರಂಥಗಳು, ಇವುಗಳ ವ್ಯಾಖ್ಯಾನ ರೂಪವಾದ ಟೀಕಾ ಟಿಪ್ಪಣಿ ಇತ್ಯಾದಿ ಸಚ್ಛಾಸ್ತ್ರಗಳು, ಇವುಗಳನ್ನು ತರ್ಕಬದ್ಧವಾಗಿ ನಾನು ಓದಿದವನಲ್ಲ, ಶ್ರವಣ ಮಾಡಿದವನೂ ಅಲ್ಲ. ಜ್ಞಾನಿಗಳ ಸಂಘ ಲಾಭವಿಲ್ಲ, ಅವರೊಡನೆ ಭಗವದ್ ವಿಷಯವಾದ ಸಂಭಾಷಣೆ ಜಿಜ್ಞಾಸಾದಿಗಳು ಮೊದಲೇ ಇಲ್ಲ. ಹೀಗಿದ್ದರೂ ಶ್ರೀಮನ್ಮಧ್ವ ಮುನಿಗಳ ಸಿದ್ಧಾಂತವನ್ನು ಅನುಸರಿಸುವ ವಿವೇಕಗಳ ಕಾರುಣ್ಯ ಬಲವೆಂಬ ಅನುಗ್ರಹ ನನಗೆ ಉಂಟು. ಸ್ವರೂಪೋದ್ಧಾರಕರಾದ ಶ್ರೀ ಭಾಗಣ್ಣದಾಸರಾಯರ ಆಯುರ್ದಾನ ಉಪದೇಶಾಮೃತ ಇವುಗಳ ದ್ವಾರ ಗುರುಕಾರುಣ್ಯ ಬಲವನ್ನು ಪಡೆದು ಇಂದಿರಾ ರಮಣನಾದ ಶ್ರೀ ಜಗನ್ನಾಥ ವಿಠ್ಠಲ ಸ್ವಾಮಿಯು ನನ್ನ ಅಂತರಂಗಸ್ಥವಾಗಿದ್ದು ಏನನ್ನು ನುಡಿದು ನುಡಿಸಿದ್ದಾನೆಯೋ ಅಷ್ಟನ್ನು ಈ ಗ್ರಂಥದಲ್ಲಿ ತಿಳಿಸಿರುತ್ತೇನೆ. ನಿರ್ಮತ್ಸರರಾದ ಸುಜ್ಞಾನಿಗಳು ಆದರದಿಂದ ಆಲಿಸಬೇಕು ಎಂದು ಪ್ರಾರ್ಥಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.